ಆಲಮಟ್ಟಿ ಡ್ಯಾಂ ಸೈಟ್‌ನಲ್ಲಿ ವಿದ್ಯುತ್ ಸಂಪರ್ಕ ಕಡಿತ, ಕತ್ತಲೆಯಲ್ಲಿ ಆಲಮಟ್ಟಿ ನಿವಾಸಿಗಳ ಆಕ್ರೋಶ. vijayapura ಜಿಲ್ಲೆಯ ನಿಡಗುಂದಿ ಆಲಮಟ್ಟಿ ಡ್ಯಾಂ ಸೈಟ್ನ ಕೆಬಿಜೆಎನ್ಎಲ್ ನೌಕರರು ವಾಸಿಸುವ ವಸಾಹತು ಸೇರಿದಂತೆ ಕೆಬಿಜೆಎನ್ಎಲ್ ಕಚೇರಿಗಳ ವಿದ್ಯುತ್ ಸಂಪರ್ಕವನ್ನು ಹೆಸ್ಕಾಂ ಅಧಿಕಾರಿಗಳು ಬುಧವಾರ ಸಂಜೆ ಕಡಿತಗೊಳಿಸಿದ ಪರಿಣಾಮ ಆಲಮಟ್ಟಿಯಲ್ಲಿ ಸಂಪೂರ್ಣ ಕತ್ತಲೆ ಆವರಿಸಿತ್ತು. ವಸಾಹತು ಪ್ರದೇಶದ ಒಂದು ತಿಂಗಳ ವಿದ್ಯುತ್ ಬಿಲ್ ಪಾವತಿಸದ ಕಾರಣ ಬುಧವಾರ ಸಂಜೆ ವಿದ್ಯುತ್ ಕಡಿತಗೊಳಿಸಲಾಗಿತ್ತು ಎಂದು ಕೇಳಿಬಂದಿದೆ. ನಿಗಮದವರು ಬಾಕಿ ಬಿಲ್ ಗುರುವಾರ ತುಂಬುವ ಭರವಸೆ ನೀಡಿದ ಮೇಲೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಯಿತು. ನಿಡಗುಂದಿ ಹೆಸ್ಕಾಂ ಅಧಿಕಾರಿಗಳ ಮಾಹಿತಿ ನೀಡಿದ್ದು, ಸಂಜೆ 4ರಿಂದ 7ರವರೆಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದರಿಂದ ಕಾಲೊನಿ ನೌಕರರು ಮತ್ತು ಕಚೇರಿ ಸಿಬ್ಬಂದಿ ತೊಂದರೆ ಅನುಭವಿಸುವಂತಾಯಿತು. ಎಲ್ಲೆಡೆ ಕತ್ತಲೆ ಆವರಿಸಿದ್ದರಿಂದ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಈಗ ವಿದ್ಯುತ್ ಕಲ್ಪಿಸಲಾಗಿದೆ ಎಂದು ಸ್ಥಳೀಯರು ವ್ಯಕ್ತಪಡಿಸಿದರು.
ಬಸವರಾಜ್ ಬಾಗೇವಾಡಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ. ಇವತ್ತು ಆಲಮಟ್ಟಿ ಅಣೆಕಟ್ಟು ಪ್ರಾಜೆಕ್ಟು ಇದು ಏಷ್ಯಾ ಖಂಡದಲ್ಲಿ ಬಹಳ ದೊಡ್ಡ ಪ್ರಾಜೆಕ್ಟು, ಏಷ್ಯಾ ಖಂಡದಲ್ಲಿ ಎರಡನೇ ಪ್ರಾಜೆಕ್ಟು. ಇವತ್ತು 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಈ ಒಂದು ಆಲಮಟ್ಟಿ ಅಣೆಕಟ್ಟಿಗೆ ಅಡಿಗಲ್ಲನ್ನು ಹಾಕಿ ಇವತ್ತು 50 ವರ್ಷಗಳ ನಂತರ ನಮ್ಮ ರಾಜ್ಯ ಭಾರತ ದೇಶದ ರಾಷ್ಟ್ರಪತಿಗಳಂಥ APJ Abdul Kalam ಅವರು ಉದ್ಘಾಟನೆ ಮಾಡಿದರು 2006ರಲ್ಲಿ. ಆದರೆ ಇವತ್ತೇನದ ಅಂತಂದರೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಏನದ ಹೆಸರು ಪಡೆದಂಥ ಇದು ಆಲಮಟ್ಟಿ ಅಣೆಕಟ್ಟು. ಇವತ್ತೇನಪ್ಪ ಅಂದ್ರೆ ಪ್ರತಿಯೊಂದು ಪ್ರವಾಸಿಗರಪ್ಪ ಅಂತಂದ್ರೆ ಇದು ಅಂತಂದ್ರೆ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಹೆಸರುವಾಸಿಯಾದಂಥದ್ದು. ಭಾಳಷ್ಟು ಪ್ರವಾಸಿಗರು ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಕನಿಷ್ಠ ಇವತ್ತೇನದ ಸಾಕಷ್ಟು ಏನಪ್ಪ ಅಂದ್ರೆ ಕೃಷ್ಣಾ ಜಲಭಾಗ್ಯ ನಿಗಮಕ್ಕೆ ಪ್ರತಿಯೊಬ್ಬರ ಪ್ರವಾಸಿಗರಿಂದ ಏನಪ್ಪ ಅಂದ್ರೆ ದುಡ್ಡನ್ನು ಕಲೆಕ್ಟ್ ಮಾಡಿ ಸಾಕಷ್ಟು ಅಂದ್ರೆ ಉತ್ಪಾದನೆ ಇದ್ರು ಇದು ಉತ್ಪನ್ನ ಇದ್ರೂ ಸದಕ್ಕೆ ಇವತ್ತು ಆಲಮಟ್ಟಿ ಅಣೆಕಟ್ಟಿಗೆ ಹೆಸ್ಕಾಂ ಕಚೇರಿಯಿಂದ ಏನಪ್ಪ ಅಂದ್ರೆ ವಿದ್ಯುತ್ ಶಕ್ತಿಯನ್ನು ಕಟ್ ಮಾಡಿದ್ದಾರೆ. ಯಾಕಂತೇಳಿ ನಾವು ಅಧಿಕಾರಿಗಳನ್ನು ವಿಚಾರ ಮಾಡಿದಾಗ ನಮಗೆ ಮಾಹಿತಿಗೆ ಬಂದಿದ್ದು ವಿದ್ಯುತ್ ಶಕ್ತಿಯನ್ನು ಬಿಲ್ಲನ್ನು ಏನಪ್ಪ ಅಂದ್ರೆ ತುಂಬಲಾರದ ಉದ್ದೇಶಕ್ಕಾಗಿ ಬಿಲ್ಲನ್ನು ಕಟ್ ಮಾಡಿದ್ದಾರೆ, ವಿದ್ಯುತ್ ಶಕ್ತಿಯನ್ನು ನಿಲುಗಡೆ ಮತ್ತು ಕಡಿತಗೊಳಿಸಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇವತ್ತೆಲ್ಲ ತಾವೇ ನೋಡಬೇಕು. ಇವತ್ತೇನಪ್ಪ ಅಂದ್ರೆ ಇವೆಲ್ಲ ಇವತ್ತೇನದ ಪ್ರವಾಸಿಗರಿಗೋಸ್ಕರ ಮಾಡೋಂಥ ಇವೇನದ ಅಂಗಡಿಗಳು ಇಲ್ಲಿ ಇವತ್ತು ಯಾವಪ್ಪ ಅಂದ್ರೆ ನೋಡ್ಬೇಕು. ಎಲ್ಲ ಪ್ರವಾಸಿಗರೇನಪ್ಪ ಅಂತಂದ್ರೆ ಕತ್ತಲದಲ್ಲಿ ಏನಪ್ಪ ಅಂತಂದ್ರೆ ಏನದ ತಮ್ಮ ಅಲ್ಪೋಪಹಾರಗಳನ್ನು ಮತ್ತು ಏನೋ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಇವತ್ತಿದ್ದು ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಇವತ್ತು ವಿದ್ಯುತ್ ಶಕ್ತಿ ಏನಪ್ಪ ಅಂತಂದ್ರೆ ಬಿಲ್ ಕಟ್ಟಲಾರ್ದಕ್ಕಪ್ಪ ಅಂತಂದ್ರೆ ಏನಂತ ನಾವು ಲೈಟ್ ಕಟ್ ಮಾಡಿವಿ ಅಂತಂದ್ರೆ ಇದ್ರ ಅಪಕೀರ್ತಿ ಯಾರಿಗೆ ಹೋಗ್ತದ? 7 ಕೋಟಿ ಕರ್ನಾಟಕ ಜನತೆ ಏನಪ್ಪಾ ಅಂತಂದ್ರೆ ಇವತ್ತೇನ ಸಾಕಷ್ಟು ಟ್ಯಾಕ್ಸ್ ಕಟ್ತಾರ, ರೈತರು ಟ್ಯಾಕ್ಸ್ ಕಟ್ತಾರ, ಉದ್ಯಮಿಗಳು ಟ್ಯಾಕ್ಸ್ ಕಟ್ತಾರ, ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿಗಳು ಟ್ಯಾಕ್ಸ್ ಕಟ್ತಾರ, ಪ್ರತಿಯೊಬ್ಬರಿಗೂ ಟ್ಯಾಕ್ಸ್ ಕಟ್ಟಿದ್ರು ಅದಕ್ಕೆ ಈ ದುಡ್ಡು ಎಲ್ಲಿ ಹೋಗ್ತದ? ಇವತ್ತು ಪರಿಸ್ಥಿತಿ ನೋಡ್ಬೋದು ನೀವೆಲ್ಲ, ಇಲ್ಲೆಲ್ಲ ಏನಾದ ಕತ್ತಲಮಯ ಆಗ್ಬಿಟ್ಟದ, ಎಲ್ಲ ಪ್ರವಾಸಿಗರು ಕತ್ತಲ್ದಾಗ ಕೂತಿದ್ದಾರೆ ಇವತ್ತು.
ಇದರಿಂದ ಏನಾಗದ ಅಂತಂದ್ರೆ ಇವತ್ತು ಉತ್ತರ ಕರ್ನಾಟಕದ ಜೀವನಾಡಿ ಇವತ್ತು ಆಲಮಟ್ಟಿ ಅಣೆಕಟ್ಟು. ಇವತ್ತೆಲ್ಲ ರೈತರು ನಾವೆಲ್ಲ ತ್ಯಾಗ ಮಾಡಿದ್ದು, ಭೂಮಿಯನ್ನು ಕೊಟ್ಟಿದ್ದೀವಿ. ಯಾಕೋಸ್ಕರ? ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದ ಹೆಸರು ಗಳಿಸ್ಯದ. ಇದರ ಇವತ್ತು ಅಂದ್ರೆ ನೀರಾವರಿ ಮಂತ್ರಿಗಳು ಮತ್ತೊಂದು ಅಂದ್ರೆ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ತೀವಿ, ಇದನ್ನ ನೋಡ್ಬೇಕು ನೀವು. ಇವತ್ತೇನಪ್ಪ ಮಾಧ್ಯಮದವ್ರು ಹೇಳ್ತಾ ಇದ್ರೆ ಬೆಳಕು ಚಲೋ ಅಂತ ಕಾರ್ಯಕ್ರಮ ಆಗ್ಬೇಕು. ವಿದ್ಯುತ್ ಶಕ್ತಿಯನ್ನು ಕಟ್ ಮಾಡಿದ್ರಂತಂದ್ರೆ ಇದರ ಅಪಕೀರ್ತಿ ಕರ್ನಾಟಕ ಸರ್ಕಾರಕ್ಕೆ ಹಾಕದ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಮಂತ್ರಿಗಳು ತಕ್ಷಣ ಏನಪ್ಪಾ ಅಂತಂದ್ರೆ ಇದು ಸರ್ಕಾರದಿಂದ ಬರ್ತಕ್ಕಂಥ ಅವ್ರೇನೋ ವಿದ್ಯುತ್ ಶಕ್ತಿ ಇಲಾಖೆಗೆ ಏನಾದ್ರು ಕೊಡಬೇಕಾದ ದುಡ್ಡನ್ನು ಕೊಟ್ಟು ಇನ್ನೊಮ್ಮೆ ಈ ರೀತಿ ಆಗದೇ ಇರ್ತಂತ ಏನಾದ್ರು ಲಕ್ಷ್ಯ ವಹಿಸೋದು ಬಹಳ ಅವಶ್ಯ. ಯಾಕಂದ್ರೆ ಇದರ ಅಪಕೀರ್ತಿ ಸರ್ಕಾರಕ್ಕೆ ಹೋಗದ. ಎಷ್ಟೇ ನೀವು ದುಡ್ಡು ಖರ್ಚು ಮಾಡಿದ್ರು ಸದಕ್ಕೆ ವಿದ್ಯುತ್ ಶಕ್ತಿಯನ್ನು ಬಿಲ್ ಒಬ್ಬ ಸಾಮಾನ್ಯ ಮನುಷ್ಯನ ಮನೆಗಿನ ದುಡ್ಡು ಕಟ್ಟಿಲ್ಲ ಕಟ್ಟಂದ್ರೆ ಆ ಮನುಷ್ಯ 2 ದಿವಸ ಹೊರಗಡೆ ಬರಂಗಿಲ್ಲ, ಅಷ್ಟು ಅಸಹ್ಯ ಹಾಕದ. ಇವತ್ತು ಸರ್ಕಾರಕ್ಕೆ ಬಂದು ದುಡ್ಡು ಕಟ್ಟಿಲ್ಲ ಅಂತೇಳಿ ಅಂತ ದುಡ್ಡು ಕಟ್ಟಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಲೈಟ್ ಕಟ್ ಮಾಡ್ಯಾರ ಅಂತಂದ್ರೆ ಹೆಸ್ಕಾಂಬದವ್ರು ಅಂತಂದ್ರೆ ಇದ್ರ ಅಪಕೀರ್ತಿ ಆದ್ರೆ ಸರ್ಕಾರಕ್ಕೆ ಹೋಗದ. ಆದ್ರಿಂದ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷನಾಗಿ ನಾನು ಪ್ರತಿಭಟನೆ ಮಾಡ್ತೀನಿ, ಅದನ್ನು ಖಂಡಿಸ್ತೀನಿ. ದಯವಿಟ್ಟು ಸರ್ಕಾರಕ್ಕೆ ಬಂದ ಇದು ಅಂತಂದ್ರೆ ಈ ರೀತಿ ಮುಂದೆ ತಪ್ಪು ಆಗಲಾರ್ದಂಗೆ ನೋಡ್ಕೋಬೇಕು ಅಂದ್ಕೊಂಡು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತದ ವಧುವನ್ನು ನೋಡಲು ನಾನು ತುಂಬಾ ಉತ್ಸುಕಳಾಗಿದ್ದೇನೆ. ಪ್ರತಿಯೊಂದು ಸಂಪ್ರದಾಯ, ಆಭರಣಗಳ ಪ್ರಕಾಶಮಾನವಾದ ಅಲಂಕಾರ ವಧುವಿನಿಂದಲೇ ಮಾತ್ರ ಕಾಣಬಹುದು.
ಪಳಪಳ ನೀನೀಗ ಹೊಳೆವೆ ಹೊಳಪಿಂದ ಜಗ ಜಗ ಮಗಿಸುವೆ. ಚಿನ್ನದ ಕಿರಣ ಒಪ್ಪ ಓರಣ, ಈ ಹೊಂಗಿರಣ ಇದೆ ತೋರಣ, ಸೂರ್ಯಕಾಂತಿಯಂತೆ ಹೊಳೆವೆ ಸಂಜೆಯಂತೆ ಅಲಂಕಾರವೋ ಕುಳಿಯಂತೆ.
ಇದು ವೈಭವದ ಮದುವೆ ಸಂಭ್ರಮ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಅವರಿಂದ ಭಾರತದ ವಧುವರಿಗೆ ಪ್ರೀತಿಯ ಸಮರ್ಪಣೆ.